ಚುಮ್ಮರಿ ಚೀಲ ನಾವ ಲೋಡ್ ಮಾಡ್ಕೋಬೇಕು, ಹದಿಮೂರು ಚೀಲ. ಇವು ಚೀಲ ಲೋಡ್ ಮಾಡ್ಕೊಂಡು ಮತ್ತೆ ಅಲ್ಲಿ ಹೋಗ್ಬೇಕು ದೊಡ್ಡೂರಿಗೆ. ನಾವು ಇವತ್ತು ಊಟಕ್ಕೆ ತೊಗೊಂಡೀವಿ ಚಿಕನ್ ಮಸಾಲ ಮತ್ತು ಮೂರು ರೊಟ್ಟಿ ತೊಗೊಂಡೀವಿ ಅನ್ನಾರ ನಾವು ಎಲ್ಲರೂ. ಇಲ್ಲಿ ನೋಡ್ರಿ ಅಂತಾವ ಸಣ್ಣ ಮಷೀನ್ ಇವ ಎಲ್ಲಿ ರೆಡಿ ಆಗತ್ತಾವ, ಪೂರ ಎಲ್ಲ ಬುಟ್ಟಿ ಆಗ್ಬೋತಾವ ಇಲ್ಲಿ ರೆಡಿ ಆಗಿ ಬಂದು. ಲಕ್ಷ್ಮೇಶ್ವರ ದೊಡ್ಡೂರಾಗ ನಿಂತ ಅಲ್ಲಿ ಅಣ್ಣಾರ ದೇವ್ರಿಗೆ ಹೋಗಿದ್ರೆ, ದೇವ್ರಿಗೆ ಹೋಗಿ ಪೂಜೆ ಗೀಜೆ ಮಾಡಿ ಅಲ್ಲಿಂದ ಸೀದಾ ಬಿಟ್ಟಾರ ನಾವು. ಈ ದೊಡ್ಡ ಗಾಡಿನ ಅವರ ಲೋಡ್ ಮಾಡಿ ಅವರ ಹಗ್ಗ ಕಾತಾರ. ಈಗ ಹಗ್ಗ ತಾಡ್ಪಲ್ ಎಲ್ಲ ಅವರ ಹಾಕಿ ಕೊಡತ್ತಾರ. ಇವ್ರು ಇಬ್ರು ಮ್ಯಾಗನ್ಯಾರ ಹಮಾಲ್ರಂತೆ. ಏ ನಮ್ಮ ಗಾಡಿಗೂ ಅವರ ಮಾಡ್ತಾರೋ ಏನೋ ಕೇಳ್ಬೇಕು ಅವ್ರಿಗೆ. ಇದು ಗಾಡಿ ಲೋಡ್ ಮಾಡಾಕತ್ತಾರ ಈಗ ಹೊರಗೆ. Welcome back to my channel. ಇವತ್ತು ಆರನೇ ತಾರೀಕು ಬೆಳಿಗ್ಗೆನ ರೆಡಿಯಾಗಿ ಸೀದಾ ಕಂಪ್ನಿಗೆ ಹೊಂಟೇನಿ. ಕಂಪ್ನಿಗೆ ಹೋಗ್ಬೇಕಂದ್ರೆ ರಂಜಾನ ನಿನ್ನೆ ಒಂದು ಬಾಡಿಗೆ ಹೇಳಿದ್ದ, ಬಾಡಿಗೆ ಇವತ್ತು ಕನ್ಫರ್ಮ್ ಆಗೈತಿ. ಆ ಬಾಡಿಗೆ ಹೋಗ್ಬೇಕ. ಮೊದ್ಲ ಕಂಪ್ನಿಗೆ ಹೋಗಿ ಪಾಳೆ ಹಚ್ಚಿ ಹೋಗೋನು ಬರ್ರಿ. ಈಗ ಎಲ್ಲಿದೇನಪ್ಪ ಅಂದ್ರೆ ರಿಲಯನ್ಸ್ ಮಾರ್ಕೆಟ್ ಕಡೆ ಅದೇನಿ. ಈಗ ಸೀದಾ ಹೋಗ್ಬೇಕು ನಮ್ಮ ಕಂಪ್ನಿಗೆ. ಸೀದಾ ಹೋಗಿ ಲೆಫ್ಟ್ ಹೊಡಿಬೇಕಲ್ಲೇ, ಅಲ್ಲೇ ಐತೆ ನಮ್ಮ ಕಂಪ್ನಿ. ಹೋಗಿ ಕಂಪ್ನಿಗೆ ಹೋಗೋಣ, ಪಾಳೆ ಹಚ್ಚಿ ಮತ್ತು ಬೇರೆ ಕಡೆ ಲೋಡಿಂಗ್ ಹೋಗ್ಬೇಕು. ಕಂಪ್ನಿಗೆ ಹೋಗಿ ಪಾಳೆ ಹಚ್ಚಿ ಮತ್ತೊಳೆ ಗಬ್ಬೂರಿಗೆ ಬಂದೆನ. ಈಗ ಕಂಪ್ನಿಯಾಗ ಹೋಗಿ ಪಾಳೆ ಹಚ್ಚಿ ಮತ್ತೊಳೆ ಗಬ್ಬೂರಿಗೆ ಬಂದೇನಿ. ಈಗ ಆರನೇ ಪಾಳೆ ಐತಿ ನಮ್ದು ಕಂಪ್ನಿ ಒಳಗೆ. ಅದಕ್ಕೆ ಈಗ ಗಬ್ಬೂರಾಗ ಲೋಡ್ ಹಾಕಾವ ಇಲ್ಲಿ ಹದಿಮೂರು ಚೀಲ. ಅವ್ರು ಲೋಡ್ ಮಾಡ್ಕೊಂಡು ಸೀದಾ ದೊಡ್ಡೂರ್ಗೆ ಹೋಗ್ಬೇಕು ಲಕ್ಷ್ಮೇಶ್ವರ ಕಡೆ. ಅಲ್ಲಿ ಪಾರ್ಟಿ ಬರ್ತಾರ, ಅವ್ರು ಕರ್ಕೊಂಡು ಸೀದಾ ದಾವಣಗೆರೆಗೆ ಹೋಗ್ಬೇಕು. ಅಲ್ಲಿಂದ ಸೀದಾ ಈಗ ಅವಲಕ್ಕಿ ಫ್ಯಾಕ್ಟ್ರಿ ಕಡೆ ಬಂದೇನಿ. ಇಲ್ಲಿ ಬಂದು ಇಲ್ಲಿ ಚುಮ್ಮರಿ ಲೋಡ್ ಮಾಡ್ಕೋಬೇಕು. ಹದಿನಾರು ಚೀಲ ಹದಿಮೂರು ಚೀಲ ಅಂದಾರ. ಅದಕ್ಕೆ ಇಲ್ಲಿ ಬಂದೇನಿ ಗಬ್ಬೂರ್ ಒಳಗೆ. ನಮ್ಮ ಗಾಡಿ ಇಲ್ಲೇ ಹಚ್ಚೇನಿ. ಇಲ್ಲೊಂದು ಗಾಡಿ ಲೋಡ್ ಆಗತೈತಿ. ಅವು ಗಾಡಿ ಲೋಡ್ ಆಮ್ಯಾಗ ತೆಗದ ಮ್ಯಾಗ ಅಲ್ಲಿ ಹಚ್ಬೇಕನ ಏನ ಕೇಳೋನವ್ರಿಗೆ ಫೋನ್ ಮಾಡೋನಿಗೆ ಮತ್ತೆ. ಚುಮ್ಮರಿ ಚೀಲ ನಾವ ಲೋಡ್ ಮಾಡ್ಕೋಬೇಕು, ಹದಿಮೂರು ಚೀಲ. ಇವು ಚೀಲ ಲೋಡ್ ಮಾಡ್ಕೊಂಡು ಮತ್ತೆ ಅಲ್ಲಿ ಹೋಗ್ಬೇಕು ದೊಡ್ಡೂರಿಗೆ. ನಾನು ಲೋಡ್ ಮಾಡ್ಕೊಳತ್ತೀನಿ. ಇದು ಹತ್ತನೇ ಚೀಲ, ಹತ್ತು ಚೀಲ ಆದ್ವು ಈಗ. ಇನ್ನೂ ಮೂರು ಚೀಲ ಆದ್ರೆ ಹಾಗೆ ಹೋಗ್ತಿ ಇಲ್ಲಿಂದ. ಇಲ್ಲೇ ಒಳಗಿಂದ ಲೋಡ್ ಮಾಡ್ಕೊಳತ್ತೀನಿ. ಫೈನಲ್ ಆಗಿ ಇಲ್ಲಿಂದ ಹದಿಮೂರು ಚೀಲ ನಾನಾ ಲೋಡ್ ಮಾಡ್ಕೊಂಡೆ. ಲೋಡ್ ಮಾಡ್ಕೊಂಡು ಬಿಟ್ಟೇನಿ. ಈಗ ಇವೇನು ಅವಲಕ್ಕಿ ಹತ್ತು ಕೆ ಜಿ ಹನ್ನೆರಡು ಕೆ ಜಿ ಇರ್ತಾವ ಒಂದೊಂದು. ಅವ್ನು ಲೋಡ್ ಮಾಡ್ಕೊಂಡು ಬಿಟ್ಟೇನಿ. ಈಗ ಸೀದಾ ಹೋಗುನಿಗ ಇಲ್ಲಿಂದ. ಈಗ ಇಲ್ಲೇ ಓನ್ಯಾಗ ಓನ್ ಓನ್ಯಾಗ ಹೋಗ್ಬೇಕು. ಅದಕ್ಕೆ ಈಗ ಇಲ್ಲೇ ವಿಡಿಯೋ ಮಾಡೋಂಗಿಲ್ಲ. ಅಲ್ಲಿ ಹೋಗಿ ನಿಮಗೆ ಹೈವೇದಾಗ ಕೊಡ್ತೀನಿ ಡೀಸೆಲ್ ಹಾಕಿಸಿ. ಬರ್ರಿ ಹೋಗುನ್ ಸೀದಾ. ಡೀಸೆಲ್ ಪಂಪಿಗೆ ಬಂದು ಡೀಸೆಲ್ ಹಾಕತ್ತೀನಿ. ಟ್ಯಾಂಕ್ ಫುಲ್ ಮಾಡಂತಂತೇಳೀನಿ, ಫುಲ್ ಮಾಡತ್ತ ಈಗ. ಡೀಸೆಲ್ ಮೂರು ಸಾವಿರದ ಐವತ್ತು ರೂಪಾಯ್ದಾತ. ಪಾಯಿಂಟ್ ಮೂವತ್ತ್ಮೂರು ಪಾಯಿಂಟ್ ಐವತ್ತೊಂಬತ್ತು ಲೀಟ್ರ್ ಬಂದೈತಿ. ಬರ್ರಿ ಹೋಗುನ್ ಇಲ್ಲಿಂದ ಸೀದಾ ದೊಡ್ಡೂರಿಗೆ. ಅಲ್ಲಿಂದ ಡೀಸೆಲ್ ಹಾಕೊಂಡು ಸೀದಾ ಈಗ ನಮ್ಮ ಮುತ್ಯಾರವ್ರು ಅದ್ರ ಗುಂಚಿಗೆ ಬಂದೇನಿ. ನಮ್ಮ ಮುತ್ಯ ಇಲ್ಲ, ಅವ ನಿನ್ನೆ ಕಂಪ್ನ್ಯಾಗ ಲೋಡ್ ಮಾಡ್ಯಾನ. ಎಲ್ಲಿ ಅಂದ್ರೆ ಮಂಜ್ರಿಗೆ ಹೋಗ್ಯಾನ ಅವ ನಿನ್ನೆ. ಅವ ಲೋಡ್ ಮಾಡ್ಕೊಂಡು ಹೋಗ್ಯಾನ. ಇಲ್ಲೇ ಅವ್ರ ಮನೆ ಕಡೆನ ಅದೇನೀಗ. ಇಲ್ಲೇ ರೈಟ್ ಹೋಗ್ಬೇಕು ಅವ್ರ ಮನೆ. ನಾವು ಹಿಂಗೆ ಸೀದಾ ಹೋಗೋಣ ಲಕ್ಷ್ಮೇಶ್ವರಕ್ಕೆ ಈಗ.
ಅಲ್ಲಿಂದ ಸೀದಾ ಬಿಟ್ಟವ. ಈಗ ನಾನು ಲಕ್ಷ್ಮೇಶ್ವರ ರೀಚ್ ಆದೆ. ಲಕ್ಷ್ಮೇಶ್ವರಿಂದ ದೊಡ್ಡೂರು ಅಂತ ಅವ್ರ ಊರು. ದೊಡ್ಡೂರ್ಗೆ ಹೋಗ್ಬೇಕು. ದೊಡ್ಡೂರ್ಗೆ ಹೋಗಿ ಅಲ್ಲಿ ಒಂದಿಬ್ರು ಬರ್ತಾರ ಪಾರ್ಟಿ, ಅವರು ಪಾರ್ಟಿ ಅನ್ನಾರ ಕರ್ಕೊಂಡು ಹೋಗಿ ಹೋಗ್ಬೇಕು ಸೀದಾ ದಾವಣಗೆರೆಗೆ. ಇಲ್ಲಿಂದ ಬರ್ರಿ ಹೋಗೋಣ. ಇದ ಲಕ್ಷ್ಮೇಶ್ವರ ಸಿಟಿ ಒಳಗೆ ಅದೇನ ಈಗ. ಇದ ಸರ್ಕಲ್ನಾಗ ಹಿಂಗೆ ರೈಟ್ ಹೋಗ್ಬೇಕು ಸೀದಾ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ತೋರ್ಸತೈತಿ ದೊಡ್ಡೂರು. ಬರ್ರಿ ಹೋಗೋಣ, ದೊಡ್ಡೂರಿಗೆ ಹೋಗಿ ಸಿಗ್ತೇನೆ ನಿಮಗೆ ಅಲ್ಲಿ. ಇಲ್ಲೇ ಐತಿ ನೋಡ್ರಿ ಆ ಊರು. ಎಲ್ಲಿಪ್ಪ ಅಂದ್ರೆ ದೊಡ್ಡೂರು. ಇಲ್ಲಿಂದ ಕರೆಕ್ಟ್ ಎಂಟು ಕಿಲೋಮೀಟ್ರ್ ಐತಿ ದೊಡ್ಡೂರು. ದೊಡ್ಡೂರಿಗೆ ಹೋಗ್ಬೇಕು. ಅಲ್ಲೇ ಅದಾರ ಅವ್ರ ಪಾರ್ಟಿ, ಅವ್ರನ್ನ ಕರ್ಕೊಂಡು ಹೋಗ್ಬೇಕಿದೆ. ನಮಗೂ ಗೊತ್ತಿಲ್ಲ ಎಲ್ಲಿ ಲೋಡ್ ಮಾಡ್ತಾರ ಏನು ತಾನ ಅಂತ ಹೇಳಿ, ಆದ್ರೆ ಹೈಟ್ ಬರ್ತೈತೆ ಅಂತ ಹೇಳ್ಯಾರ ಅಷ್ಟೇ. ನಿಮ್ದು ನಾವು ಕಂಪ್ನಿದಲ್ಲಿ ಇದು ಮಾಲ ಊರ ಹೊರಗಿಂದಿದೆ. ಏನಪ್ಪ ಅಂದ್ರೆ ಅವಲಕ್ಕಿ ಲೋಡ್ ಮಾಡೀನಿ ನಾನು. ಅವಲಕ್ಕಿ ಲೋಡ್ ಮಾಡಕ್ಕೆ ಹೊಂಟೀನಿ ಈಗ. ಫೈನಲ್ ಆಗಿ ನಾನೀಗ ದೊಡ್ಡೂರು ರೀಚ್ ಆದೆ. ಇಲ್ಲೇ ಸರ್ಕಲ್ ಐತಿ ಮುಂದೆ. ಈ ಸರ್ಕಲ್ನಾಗ ನಿಂತ ಫೋನ್ ಮಾಡೋಣ ಪಾರ್ಟಿಗೆ, ಇಲ್ಲಿ ಬಂದು ನಿಂತೇನ್ರಿ ಅಂತ ಹೇಳೋಣ. ಏನು ಮಾಡ್ತಾರ ನೋಡೋಣ ಅಂತ ಈಗ ಅವ್ರಿಗೆ. ಇದು ದೊಡ್ಡೂರು, ಇಲ್ಲೊಂದು ಸರ್ಕಲ್ ಐತಿ, ಲೆಫ್ಟ್ ಒಂದು ರೈಟ್ ಒಂದು ರೋಡ್ ಆಗೈತಿ. ಎಲ್ಲೇ ನಿಂತ ಫೋನ್ ಹಚ್ಚೋಣ ಅಂತ ಈಗ ಅವ್ರಿಗೆ. ಏನಂತಾರ ಕೇಳಿದ್ರ ಆತ. ನಮಗೆ ದೊಡ್ಡೂರೊಳಗೆ ಪಂಚಾಯತಿ ಕಡೆ ಬಾ ಅಂತ ಹೇಳ್ಯಾರ ಅವ್ರಿಗೆ. ಪಂಚಾಯತಿಗೆ ಹೋಗ್ಬೇಕ, ಪಂಚಾಯತಿ ಕಡೆ ಐತೆ ಅಂತ ಅವ್ರ ಮನೆ, ಅಲ್ಲೇ ಹೋಗೊಂಬರ್ರಿ. ಈಗ ಪಂಚಾಯತಿ ಮುಂದೆ ಬಂದೆ, ಅವ್ರಿಗೆ ಇಲ್ಲೇ ಫೋನ್ ಹಚ್ಬೇಕು ಏನೋ. ಇಲ್ಲೇ ಯಾವ ಮನ್ಯಾಗ ಐತೆ, ಇಲ್ಲೇ ಐತೆ ನೋಡ್ರಿ. ಇದು ಗ್ರಾಮ ಪಂಚಾಯತಿ ದೊಡ್ಡೂರು ಕಾರ್ಯಾಲಯ. ಇಲ್ಲೇ ಬಂದನಿಗೆ ಅವ್ರ ಮನೆ ಕಡೆ ದೊಡ್ಡೂರಿಗೆ ಬಂದು ದೊಡ್ಡೂರ್ಲಿಂತ್ರ ಅವ್ರು ಎರಡು ಬೈಕ್ ಹಾಕೊಂಡಿವಿ ಮತ್ತು ಗಾಡಿ ಒಳಗೆ ಗಾಡಿ ಒಳಗೆ ಎರಡು ಬೈಕ್ ಮತ್ತು ಉಳ್ದಿದ್ದ ಚೀಲ ನಮ್ಮ ತಂದಿದ್ದೆಲ್ಲ ಹದಿಮೂರು ಚೀಲ ನಾನೇ ಲೋಡ್ ಮಾಡ್ಕೊಂಡು ಅವನು ಚೀಲ ಹರ್ಕೊಂಡು ಇಲ್ಲೇ ರೋಡ್ನ್ಯಾಗ ದೇವ್ರು ಐತಿ, ಏನು ಅವ್ರ ಮನೆ ದೇವ್ರು ಐತಿ ಗೊತ್ತಿಲ್ಲ ನಮಗೆ. ಅವ್ರು ಇಲ್ಲೇ ನಾವು ದೇವ್ರಿಗೆ ಹೋಗಿ ಬರ್ತೀವ್ರಿ ಅಂತಂದ್ರೆ ಆಯ್ತು ತೋರಣ ಹೋಗಿ ಬರ್ರಿ ಅಂತಂತ ಹೇಳಿ ಕಳ್ಸ್ಯಾನಿಗ ಅವ್ರಿಗೆ ಅನ್ನಾರ್ಗೆ ಇಬ್ಬರಿಗೆ. ಅವರು ಹೋಗ್ಯಾರ. ಅವ್ರಿಬ್ರು ಪಾರ್ಟಿ ನಮ್ಮ ಕೂಡ ಬಂದಾರ ಅನ್ನಾರ. ಲಕ್ಷ್ಮೇಶ್ವರ ದೊಡ್ಡೂರಾಗ ನಿಂತ ಅಲ್ಲಿ ಅಣ್ಣಾರ ದೇವ್ರಿಗೆ ಹೋಗಿದ್ರೆ ದೇವ್ರಿಗೆ ಹೋಗಿ ಪೂಜೆ ಗೀಜೆ ಮಾಡಿ ಅಲ್ಲಿಂದ ಸೀದಾ ಬಿಟ್ಟಾರ ನಾವು. ಈಗ ರಾಣೆಬೆನ್ನೂರು ರೀಚ್ ಆಗೀವಿ. ಇವ್ರ ಅಣ್ಣ ನಿಮ್ಮ ಹೆಸರೇನ್ರಿ?
ಮಲ್ಲೇಶನ.
ಇವ್ರ ಮಲ್ಲೇಶ್ ಅನ್ನಾರ ಮತ್ತು ಅವ್ರ ನಿಂಗರಾಜ್ ಅವ್ರ.
ನಿಂಗರಾಜ್.
ಇವ್ರ ಪಾರ್ಟಿ, ಇವ್ರ ಮಟೀರಿಯಲ್ ತಗೊಳ್ಳೋರಿಗೆ. ಮೊದ್ಲ ದಾವಣಗೆರೆಗೆ ಹೋಗ್ಬೇಕು ಇಲ್ಲಿಂದ, ಮತ್ತೆ ಅಲ್ಲಿ ಹೋಗಿ ಲೋಡ್ ಮಾಡ್ಕೋಬೇಕು. ಅಲ್ಲಿಂದ ಬಿಟ್ರೆ ಸೀದಾ ಈಗ ನಾನ್ ಸ್ಟಾಪ್ ರಾಣೆಬೆನ್ನೂರು ದಾಟಿ ಹೊಂಟೇವಿ ಈಗ. ಇಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಐತಿ ದಾವಣಗೆರೆ. ದಾವಣಗೆರೆಯಾಗ ಹೋಗಿ ಅಲ್ಲೊಂದು ಎಂಬತ್ತು ಚೀಲ ಅದಾವ, ಎಂಬತ್ತು ಚೀಲ ಹಾಕೋಬೇಕು. ಬರ್ರಿ ಈಗ ಸೀದಾ ದಾವಣಗೆರೆಗೆ ಹೋಗೋಣ. ಈಗ ಸೀದಾ ರಾಣೆಬೆನ್ನೂರು ಹೈವೇ ಟಚ್ ಅದೇ. ಹೈವೇ ಟಚ್ ಆಗಿ ಸೀದಾ ದಾವಣಗೆರೆಗೆ ಹೋಗ್ಬೇಕು ಈಗ. ಫೈನಲ್ ಆಗಿ ದಾವಣಗೆರೆ ರೀಚ್ ಆಗೀವಿ. ರೀಚ್ ಆಗಿ ಇಲ್ಲೊಂದು ಬ್ರಿಡ್ಜ್ ಐತಿ. ಈ ಬ್ರಿಡ್ಜ್ ಹತ್ತಿ ಇಳಿಬೇಕು ಅಲ್ಲಿ ಹೋಗಿ ಫ್ಯಾಕ್ಟ್ರಿಗೆ. ಇದ ನೋಡ್ರಿ ಮುಂದಿನ ಬ್ರಿಡ್ಜ್, ಇದು ಹತ್ತಿ ಇಳಿದ ಹೋಗ್ಬೇಕು ಫ್ಯಾಕ್ಟ್ರಿಗೆ. ಬರ್ರಿ ಹೋಗೋಣ. ಸಿಗ್ನಲ್ ಆಗಿದ್ವಿ ಇಲ್ಲಿ. ಹೌದಲ್ಲ ಅಣ್ಣ, ಇದೇ ಬ್ರಿಡ್ಜ ಕರೆಕ್ಟ್ ಐತಿಲ್ಲ?
ಫೈನಲ್ ಆಗಿ ನಾವು ಅವಲಕ್ಕಿ ಮಿಲ್ಲಿಗೆ ಬಂದ್ವಿ. ದಾವಣಗೆರೆ ಒಳಗೆ ಅವಲಕ್ಕಿ ಮಿಲ್ಲಿಗೆ ಬಂದೇವಿ. ಈಗ ಇಲ್ಲೇ ಒಂದು ಗಾಡಿ ಲೋಡ್ ಮಾಡತ್ತಾರ. ಆ ಗಾಡಿ ಲೋಡ್ ಮ್ಯಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ಬರ್ದ ಈಗ ಜಸ್ಟ್ ಬಂದೆ ನಾನು. ಬಂದ ಇಲ್ಲೇ ಅವ್ರು ಕೇಳಕ್ಕೆ ಹೋಗ್ಯಾರ ಒಳಗೆ ಮಿಲ್ ಒಳಗೆ. ಏ ನಮ್ಮ ಗಾಡಿ ಇಲ್ಲಿ ಹಚ್ಚಿ ತೊಗೊಂಬಂದು ಈ ಗಾಡಿ ಲೋಡ್ ಮಾಡತ್ತಾರ. ಈ ಗಾಡಿ ಲೋಡ್ ಆಮ್ಯಾಗ ಲೋಡ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಮ್ಮ ಗಾಡಿ ಒಳಗೆ ಬರೀ ಈಗ ಹದಿಮೂರು ಚೀಲ ಅದಾವ. ಇಲ್ಲಿಂದ ಒಂದು ಎಂಬತ್ತೇಳು ಚೀಲ ಹಾಕೋಬೇಕೀಗ. ಈ ದೊಡ್ಡ ಗಾಡಿನ ಅವರ ಲೋಡ್ ಮಾಡಿ ಅವರ ಹಗ್ಗಕ್ಕೆ ಈಗ. ಹಗ್ಗ ತಡ್ಪಲೆಲ್ಲ ಅವರ ಹಾಕಿ ಕೊಡತ್ತಾರ. ಇವ್ರು ಇಬ್ರು ಮ್ಯಾಗನ್ಯಾರ ಹಮಾಲ್ರಂತೆ. ಏ ನಮ್ಮ ಗಾಡಿಗೂ ಅವರ ಮಾಡ್ತಾರೋ ಏನೋ ಕೇಳ್ಬೇಕು ಅವ್ರಿಗೆ. ಈಗ ಭಾಳ ಅಂದ್ರೆ ಒಂದು ಐದುನೂರ ಐದುನೂರು ಚೀ ಚೀಲ ಇರ್ಬೇಕು ಇದ್ರಾಗ. ದೊಡ್ಡ ಗಾಡಿ ಎಷ್ಟಪ್ಪ ಬಾರಾ ವೀಲ್ ಗಾಡಿ ಇದೆ. ಐದುನೂರು ಚೀಲ ಅದಾವಂತ ಇದ್ರಾಗ. ನಮ್ಮದ್ರಾಗ ಬರೀ ಹದಿಮೂರಕ್ಕೆ ಗಾಡಿ ಫುಲ್ ಆಗೈತೆ ನಮ್ದು. ನಮ್ಮವು ನೂರು ಆಕ್ಕಾವ ಇಲ್ಲಿಂದ ಮತ್ತು ಎರಡು ಬೈಕ್. ನಾವೀಗ ಫ್ಯಾಕ್ಟ್ರಿ ಒಳಗೆ ಹೊಂಟೀವಿ ನೋಡ್ರಿ. ಇಲ್ಲಿ ಫ್ಯಾಕ್ಟ್ರಿ ಪೂರ ಇಲ್ಲೇ ರೆಡಿ ಆಗತ್ತಾವ ಒಳಗೆ. ಇಲ್ಲೇ ನೋಡ್ರಿ ಪೂರ ಅವಲಕ್ಕಿ ರೆಡಿ ಆಗತ್ತಾವ ಇಲ್ಲಿ. ಹೆಂಗೆ ರೆಡಿ ಆಗಿ ಬರತೈತಿ ಇಲ್ಲೆಲ್ಲ. ಇಲ್ಲಿ ನೋಡ್ರಿ ಅಂತಾವ ಸಣ್ಣ ಮಷೀನ್ ಇವ ಎಲ್ಲಿ ರೆಡಿ ಆಗತ್ತಾವ. ಪೂರ ಎಲ್ಲ ಬುಟ್ಟಿ ಆಗ್ಬೋತಾವ ಇಲ್ಲಿ ರೆಡಿ ಆಗಿ ಬಂದು. ಮೂರು ಮಷೀನ್ ಅದಾವ ಇಲ್ಲಿ. ಇದು ಫ್ಯಾನ್. ಮಾಲ್ ಇನ್ನೂ ರೆಡಿ ಮಾಡಾಕತ್ತಾರ ಈಗ ಅವ್ರೆ. ಈಗ ಬಂದಾರ, ಬಂದ ರೆಡಿ ಮಾಡ್ಬೇಕಂತೆ. ಇಲ್ಲಿಂದ ಎಂಬತ್ತಾರು ಚೀಲ ರೆಡಿ ಮಾಡ್ಬೇಕು ಈಗ ಅವ್ರು. ಇಲ್ಲಿ ಮಾಡಾತಾರ ನೋಡ್ರಿ, ಇಲ್ಲಿ ಇಲ್ಲಿ ಮಾಡಾಕತ್ತಾರ ನೋಡ್ರಿ, ಇಲ್ಲೇ ರೆಡಿ ಮಾಡಾಕತ್ತಾರ ಈಗ. ಈಗ ಎಷ್ಟು ಮಾಡ್ರ ಇನ್ನೊಂದು ಸ್ವಲ್ಪ ಮಾಡ್ಬೇಕು. ಟೋಟಲ್ ಎಂಬತ್ತಾರು ಚೀಲ ಇಲ್ಲೇ ರೆಡಿ ಮಾಡ್ಬೇಕು ಈಗ ಅವ್ರು. ಅಲ್ಲಿ ಒಂದೊಂದು ಪ್ಯಾನ್ ನೋಡ್ರಿ, ಇವು ಎಷ್ಟು ದೊಡ್ಡ ದೊಡ್ಡ ಅದಾವ ಪ್ಯಾನ್. ಇವು ಗಾಡಿ ಡಿಸ್ಕ್ ಇಕ್ಕ ಹಾಕ್ಯಾರ ಇವಕ್ಕೆ, ದೊಡ್ಡ ದೊಡ್ಡ ಲಾರಿ ಗಾಡಿ ಡಿಸ್ಕ್. ಅದ ದೊಡ್ಡ ಗಾಡಿ ಲೋಡ್ ಮಾಡತ್ತಿದ್ರಲ್ಲ, ದೊಡ್ಡ ಗಾಡಿ ಹೋತೀಗ. ಈಗ ಸಣ್ಣ ಗಾಡಿ ಮತ್ತೊಂದು ಹಚ್ಚಾರ. ಇದು ಅರ್ಧ ಲೋಡ್ ಆಗೈತಿ, ಇದು ಇನ್ನೊಂದ್ ಸ್ವಲ್ಪ ಅರ್ಧ ಲೋಡ್ ಐತಿ ಇದ್ರಾಗ. ಆ ಕಡೆ ಕೂಡ ಅಂದಾಗ ಮಾಡ್ಕೊಂಡ್ ಬಂದಾರ ಇದನ್ನ ಲೋಡ್. ಇನ್ನೊಂದ್ ಅರ್ಧ ಆದ್ರ ಆಗೇ ಹೋತಿದ್ ಗಾಡಿ. ಗಾಡಿ ಹಚ್ಚಿದ್ರೆ ನಮ್ಮ ಗಾಡಿ ಹಚ್ಬೇಕಂದ್ರ ಅಲ್ಲಿ ಮಾಲ್ ರೆಡಿ ಮಾಡತ್ತಾರ ಒಳಗೆ. ಅಲ್ಲಿ ನೋಡ್ರಿ ಒಳಗೆ ಚೀಲ ರೆಡಿ ಮಾಡತ್ತಾರ ಅವ್ರ. ಈ ಗಾಡ್ಯಾಗ ಅರ್ಧ ಮಟ್ರಲ್ ಐತಿ, ಅದಕ್ಕೆ ಈ ಗಾಡಿ ಹಚ್ಚಾರ. ಈಗ ಬ್ಯಾರೆ ಕಡೆ ಗುಡಂದ ತುಂಬ್ಕೊಂಡ್ ಬಂದತಂತಿದೆ ನೋಡ್ರಿ. ಇಲ್ಲಿ ಮೂರು ಬಕೆಟ್ ಹಾಕಿದ್ರೆ ಒಂದು ಚೀಲ ಫುಲ್ ಆಕೈತಿ ನೋಡ್ದ. ಆತ್ ಎರಡು ಅದು ಇದೊಂದು ಹಾಕಿದ್ರೆ ಮೂರಕ್ಕೆ ಒಂದು ಬಕೆಟ್ ಆತು, ಒಂದು ಚೀಲ ರೆಡಿ. ಒಂದು ಐದು ಸೆಕೆಂಡಿಗೆ ಒಂದೊಂದು ಚೀಲ ಅದ. ಇಲ್ಲಿ ಹೊಲ್ಯಾಕತ್ತಾರ, ಇಲ್ಲಿ ಹೊಲದ ಇವರು ರೆಡಿ ಮಾಡ್ತಾರ ನೋಡ್ರಿ. ಅಲ್ಲೇ ಹಾಕ್ತಾರ ಮತ್ತೆ ಒಂದು ಎರಡು ಎರಡು ಮೂರು ಆತು. ಮೂರು ಬಕೆಟ್ ಹಾಕಿದ್ರೆ ಒಂದು ಚೀಲ ರೆಡಿ. ಇವ್ರು ಇಲ್ಲಿ ಹೊಲ್ಯಾಕತ್ತಾರ ಒಬ್ಬರು, ಕಾಟ ಮಾಡಿ ಹೊಲದ ಇಡ್ತಾರ ಇವರು. ಇದು ಗಾಡಿ ಲೋಡ್ ಮಾಡಾಕತ್ತಾರ ಈಗ ಹೊರಗೆ. ಇಪ್ಪತ್ತೈದು ಚೀಲ ಅಷ್ಟೇ ಅಂತ ಇದಕ್ಕೆ. ಇಪ್ಪತ್ತೈದು ಚೀಲ ಆಗಾಕ ಬಂದ್ವಿ ಇದಕ್ಕೆ ಅಲ್ಲಿ.
ಫೈನಲ್ ಆಗಿ ಇದು ಒಂದು ಗಾಡಿ ಲೋಡ್ ಆತ ಪೂರ. ನೋಡ್ರಿ ಇಲ್ಲಿ ಹದಿನೈದು ಹದಿನೈದು ಇಪ್ಪತ್ತು ನಿಮಿಷದಾಗ ಒಂದೊಂದು ಗಾಡಿ ಲೋಡ್ ಮಾಡತ್ತಾರ ಇವ್ರು. ಮತ್ತು ಒಳಗೆ ಚೀಲ ರೆಡಿ ಮಾಡ್ಬೇಕು. ಚೀಲ ಒಳಗೆ ರೆಡಿ ಮಾಡಿದ್ದೆಲ್ಲ ಪೂರ ಖಾಲಿ ಆಗ್ಯಾವ ಈಗ. ಮತ್ತು ಚೀಲ ರೆಡಿ ಮಾಡ್ತಾರ. ಚೀಲ ರೆಡಿ ಮಾಡಿ ಹಾಕ್ತಾರೆ ಈಗ. ಇದಕ್ಕೊಂದು ಐವತ್ತು ಚೀಲ ರೆಡಿ ಮಾಡಿದ್ರು, ಐವತ್ತು ಚೀಲ ಮಾಡಿ ಹಾಕಿದ್ರಿ ಈಗ ಇದಕ್ಕೆ. ಒಳಗೆ ಅವ್ರ ಚೀಲ ರೆಡಿ ಮಾಡಕ್ಕೆಲ್ಲ ಶುರು ಹಾಕತ್ತಾರ ಈಗ ಅವ್ರು. ಶುರು ರಾಶಿ ಮಾಡಕತ್ತಾರ. ರಾಶಿ ಮಾಡಿ ಆಮ್ಯಾಗ ತುಂಬ್ತಾರ ಅವ್ರು. ಅವ್ರಿಗೆ ಹೆಂಗೆ ಕ್ಯಾಚ್ ಒಗಿತಾರ ಅವ್ರು. ಚೀಲ ಪೂರ ಕ್ಯಾಚ್ ಒಗಿತಾರ. ಆ ಚೀಲ ಕ್ಯಾಚ್ ಹಿಡಿದು ಸುರುತ್ತಾರ ಅವ್ರು. ಪೂರ ಅವಲಕ್ಕಿ ಇವು ಎಲ್ಲ ರಾಶಿ ಮಾಡತ್ತಾರ ಈಗ. ರಾಶಿ ಮಾಡಿ ಇಂಥ ಚೀಲ ತುಂಬ್ತಾರ. ಇಲ್ಲಿ ಎಂಬತ್ತಾರು ಚೀಲ ರೆಡಿ ಆಗ್ಬೇಕು ಈಗ. ಎಂಟು ಗಂಟೆ ಆತು, ನಮ್ಮ ಚೀಲ ರೆಡಿ ಮಾಡಕತ್ತಾರ ಇವ್ರು. ಇವ್ರ ಅನ್ನಾರ ಚೀಲ ಇಳಿಸಿ ಸೆಳೆ ಇಡ್ತಾರೆ ಈಗ. ಹದಿಮೂರು ಚೀಲ ಇವನ್ನ ಹೊರಗೆ ಹೊರಗಿಟ್ಟು ಇವು ರೆಡಿ ಮಾಡ್ರಲ್ಲ ನಮ್ಮ ಚೀಲ ಇನ್ನೂ ರೆಡಿ ಮಾಡಕತ್ತಾರ. ಇನ್ನೀಗ ಒಂದು ನಲ್ವತ್ತು ಚೀಲ ಆಗ್ಯಾವ, ಇನ್ನೂ ಒಂದು ನಾಲ್ಕು ಚೀಲ ಮಾಡ್ಬೇಕು ಇವ್ರು. ಮಾಡಿ ಹೇಳ್ತಾರೆ ಗಾಡ್ಯಾಗ. ಹಮಾಲ್ರಿಗೆ ಫೋನ್ ಹಚ್ಚಿದ್ದೆ ಈಗ ಅಣ್ಣ, ಫೋನ್ ಹಚ್ಚಿ ಮಾತಾಡ್ಯಾನ ಈಗ ಅವ್ರಿಗೆ ಬರ್ತೇನೆ ಅಂದಾರ ಹಮಾಲ್ರ. ಗಾಡಿನೂ ಲೋಡಿಂಗ್ ಪಾಯಿಂಟ್ಗೆ ಹಚ್ಚೀನಿ. ಹಮಾಲ್ರು ಬಂದಾರ ಲೋಡಿಂಗ್ ಮಾಡಕ್ಕೆ. ಇವು ತೊಗೊಂಬಂದಿವಿ ಚೀಲ ಇಲ್ಲಿ ಕೆಳಗಿಳಿಸೀವಿ, ಕೆಳಗಿಳಿಸಿ ಹಾಕಾತಾರ. ಲೋಡ್ ಮಾಡಕ್ಕೆ ಚಾಲೂ ಮಾಡಿದ್ರಿ ಈಗ ನಮ್ಮ ಗಾಡಿ. ಟೈಮ್ ಎಂಟು ಗಂಟೆ ಆತು ಕರೆಕ್ಟ್ ಈಗ. ಲೋಡಿಂಗ್ ಮಾಡಕತ್ತಾರ. ಅವು ಪಳಕ ಚೈನ್ ಅದಾವಲ್ಲ, ಅಲ್ಲಿ ಒಂದು ಸ್ವಲ್ಪ ಹಾಳಿ ಇಡಾಕತ್ತಾರ. ಹಾಳಿ ಇಟ್ಟು ಲೋಡಿಂಗ್ ಚಲೋ ಮಾಡ್ಯಾರ ಈಗ ಅವ್ರು. ಒಳಗಿನ ಚೀಲ ತಂದು ಕೊಡಾಕತ್ತಾರ ಈಗ ಅವ್ರು ಲೋಡಿಂಗಿಗೆ. ಅವರು ಲೋಡ್ ಮಾಡ್ಕೊಳತ್ತಾರ ಹಮಾಲ್ರ. ಬಡ ಬಡ ಅರ್ಧ ಲೋಡಿಂಗ್ ಮಾಡಿದ್ರಿ ಈಗ ನೋಡ್ರಿ. ಇಲ್ಲಿ ನಾಲ್ಕು ಚೀಲ ಹೇರಿದ್ರೆ ಇನ್ನೂ ನಾಲ್ಕು ಚೀಲ ಅದಾವೆ. ಆದ್ರೆ ಆಗೇ ಹೊತ್ತಿಗೆ ನಲ್ವತ್ತಲ್ಲ, ಇನ್ನೂ ಅರವತ್ತು ಚೀಲ ಅದಾವೆ. ಫೈನಲ್ ಆಗಿ ಪೂರ ಗಾಡಿ ಲೋಡ್ ಅಂತ ಲೋಡಾಗಿ ತಾಡ್ಪಲಕತ್ತೀವಿ ಈಗ. ಕರೆಕ್ಟ್ ಒಂಬತ್ತು ಗಂಟೆ ಆತ. ಹಗ್ಗ ತಾಡ್ಪಲದು ಹಾಕಿದ್ವಿ. ಇಲ್ಲಿಂದ ಹೋಗುನಿಗೆ ಸೀದಾ ಬಿಲ್ ಗಿಲ್ ಬಂದೈತಿ. ಬಿಲ್ಲಲ್ಲಿ ಗಾಡಿ ಒಳಗಿಟ್ಟೇವಿ. ಹಿಂಗಾಗೈತೆ ನೋಡ್ರಿ ಪೂರಾ ಈ ನಮೂನಿ ಹೈಟ್ ಲೋಡ್ ಆಗೈತಿ ಇವತ್ತೆ. ಗಾಡಿ ಅಂತೂ ಪೂರಾ ಲೋಡ್ ಆತ. ಬಿಲ್ ಗಿಲ್ ಅದು ಎಲ್ಲ ಬಂದೈತಿ. ಹೋಗುನಿಗೆ ಸೀದಾ ನೋಡ್ರಿ ಇಲ್ಲಿ ಆ ಕಡೆ ಈ ಕಡೆ ಇಷ್ಟು ಹೊರಗೆ ಆದೈತಿ ಪೂರಾ ಗಾಡಿ. ಹಿಂಗೆ ಹೊರಗೆ ಬಂದೈತಿ ಮಟ್ರಿಯಲ್ ಇವತ್ತೆ. ಹೋಗುನಿಗೆ ಇಲ್ಲಿಂದ ಸೀದಾ ಫೈನಲ್ ಆಗಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಈಗ ದಾವಣಗೆರೆ ಮೇನ್ ರೋಡಿಗೆ ಹತ್ತಾಕ ಬ್ರಿಡ್ಜ್ ಬುಡಕದನಿಗೆ. ಇಲ್ಲೇ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಸೀದಾ ಹೋಗಿ ಬ್ರಿಡ್ಜಿಗೆ ಹತ್ಬೇಕು.
ಬ್ಯಾಡಗಿ ಕಡೆ ಇದೇವಿ, ಬ್ಯಾಡಗಿ ಕಡೆ ನಿಂತೇನಿ ಇಲ್ಲೇ. ಹಗ್ಗ ತಾಡ್ಪಲ ಚೆಕ್ ಮಾಡ್ಕೊಂಡು ಹೋದ್ರ ಅಂತೇಳಿ. ನೋಡ್ರಿ ಇಷ್ಟು ಹೈಟ್ ಐತಿ ನಮ್ಮ ಗಾಡಿ ಇವತ್ತು ಲೋಡ್. ಈ ನಮ್ಮನಿ ಭಾಳ ಹೈಟ್ ಆಗೈತಿ ಇವತ್ತು ಪೂರ. ಮುಂದೆ ತೋರಿಸ್ತೇನೆ ಬರ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಸೈಡ್ ಎಲ್ಲ ಲೋಡ್ ಮಾಡೀವಿ ನೋಡ್ರಿ. ಮುಂದೆ ಇಷ್ಟು ಅಗಲಾಗೈತಿ, ಲೋಡ್ ಮಾಡೀವಿ. ಏನು ಮಾಡಕ್ಕೆ ಬರಂಗಿಲ್ಲ, ಸ್ಲೋ ಹೊಂಟೀವಿ. ಸ್ಲೋ ಹೋದ್ರಾತೀಗ. ಬ್ಯಾಡಗಿಯಿಂದ ಹಗ್ಗ ಚೆಕ್ ಮಾಡ್ಕೊಂಡ್ಬಿಟ್ರ ಸೀದಾ ಈಗ ಬಂಕಾಪುರ ಟೋಲಿಗೆ ಮಠ ಬಂದೀವಿ. ಇದ ಬಂಕಾಪುರ ಟೋಲ್. ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಟೋಲ್ ಪಾಸ್ ಮಾಡಿ ಸೀದಾ ಈಗ ಮತ್ತೆ ಇಲ್ಲಿ ಕುಂದಗೋಳ ಕ್ರಾಸ್ನಾಗ ನಿಂತೀವಿ ಹಗ್ಗ ಚೆಕ್ ಮಾಡಕ್ಕೆ. ಏನು ಬೇಡಲ್ಲ ಕರ್ಸೋದು ರಂಜಾನ್ ನಾನು, ಏನು ಬೇಡಲ್ಲ, ಹೋಗೋಣ. ಇಲ್ಲಿಂದ ಒಂದು ಸ್ವಲ್ಪ ಲೂಸ್ ಆಗ್ಯಾವ ಹಗ್ಗ ಅಂತಂತೇಳಿ ಅನ್ಸುತ್ತೆ, ಅದಕ್ಕೆ ನೋಡಕ್ಕೆ ನಿಂತಿದ್ವಿ. ಆ ಅಣ್ಣಕ್ಕೆ ತೋರಿಸಿದ್ಯಾ, ಅಮ್ಮ ಬ್ಯಾಡ ಅನ್ನತನ. ಇಲ್ಲಿಂದ ಸೀದಾ ಹೋಗುನಿಗೆ. ಎಲ್ಲಿದೇನಪ್ಪ ಅಂದ್ರೆ ಕುಂದಗೋಳ ಕ್ರಾಸ್ನಾಗ ಅದೀನಿ. ಇಲ್ಲಿಂದ ಕರೆಕ್ಟಾಗಿ ಬೆಳಗಾವಿ ತೊಂಬತ್ತೊಂಬತ್ತು ಕಿಲೋಮೀಟ್ರ್ ಐತಿ. ಬೆಳಗಾವ್ ದಾಟಿ ಹೋಗ್ಬೇಕು ನಾವು ಚಿಕ್ಕೋಡಿಗೆ. ಬರ್ರಿ ಹೋಗೋಣ. ಈಗ ಎಲ್ಲಿದೇನಪ್ಪ ಅಂದ್ರೆ ಗಬ್ಬೂರಾಗ ಅದೀನಿ, ಹುಬ್ಳಿ ಗಬ್ಬೂರಾಗ. ಟೈಮ್ ಕರೆಕ್ಟ್ ಹನ್ನೆರಡೂವರೆ ಆತ. ಗಬ್ಬೂರಾಗದೇವಿ ಈಗ. ಈಗ ಎಲ್ಲಿ ಮಟ್ಟ ರೀಚ್ ಆಗೇನಪ್ಪ ಅಂದ್ರೆ ಮುಲ್ಲಾ ಡಾಬಾ ಸಮೀಪ ಅದೇವಿ. ಹೋಗಿ ಇಲ್ಲೇ ಮುಲ್ಲಾ ಡಾಬಾದಾಗ ಊಟ ಮಾಡ್ತೇವಿ ಈಗ. ಬರ್ರಿ ಸೀದಾ ಮುಲ್ಲಾ ಡಾಬಾಕ್ ಹೋಗಿ ಸಿಗೋಣ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಐತಿ ಬರ್ರಿ. ಫೈನಲ್ ಆಗಿ ಮುಲ್ಲಾ ಡಾಬಾ ಕಡೆ ಬಂದೆ ಈಗ. ಇದೇ ಮುಲ್ಲಾ ಡಾಬಾ, ಇಲ್ಲಿ ಮುಂದೆ ರೋಡ್ ಕಟ್ ಐತಿ. ಇದೇ ಮುಲ್ಲಾ ಡಾಬಾ. ಇಲ್ಲೇ ಸೈಡ್ ಹಾಕೊಂಡು ಈಗ ಗಾಡಿ ಸೈಡ್ ಹಾಕಿ ಇಲ್ಲೇ ಊಟ ಮಾಡಿ ಬಿಟ್ರ ಈಗ. ಎರಡು ಗಂಟೆ ಆತು ಈಗ ಮುಲ್ಲಾ ಡಾಬಾ ರೀಚ್ ಆಗೀವಿ. ರೀಚ್ ಆಗಿ ಇಲ್ಲೇ ಗಾಡಿ ನಿಂದ್ರಿಸಿವಿ ಪೂರ. ಇಲ್ಲೇ ಐತಿ ನೋಡ್ರಿ, ಇಲ್ಲೇ ಗಾಡಿ ನಿಂದ್ರಿಸಿವಿ. ಇದೇ ಮುಲ್ಲಾ ಡಾಬಾ ಊಟ ಮಾಡಕ್ಕೆ ಹೊಂಟೀವಿ ಈಗ. ಎರಡು ಗಂಟೆ ಆತ ಟೈಮ್. ನಾವು ಇವತ್ತು ಊಟಕ್ಕೆ ತೊಗೊಂಡೀವಿ ಚಿಕನ್ ಮಸಾಲ ಮತ್ತು ಮೂರು ರೊಟ್ಟಿ ತೊಗೊಂಡೀವಿ ಅನ್ನಾರ ನಾವು ಎಲ್ಲರೂ. ಊಟ ಮಾಡಿ ಸೀದಾ ಈಗ ಎಲ್ಲಿ ಮಠ ಬಂದೇನಂದ್ರೆ ಹತ್ತರಿಗೆ ಟೋಲ್ ಮಠ ಬಂದೀನಿ. ಇದು ಹತ್ತರಿಗೆ ಟೋಲ್. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಐತಿ ನಮಗೆ ಚಿಕ್ಕೋಡಿ ಕರೆಕ್ಟಾಗಿ. ಇವರು ಅದಾರ ಅನ್ನಾರ, ಅವರು ಆರಾಮ್ ರೆಸ್ಟ್ ಮಾಡಕತ್ತಾರ ಇಬ್ಬರು. ಅಲ್ಲೇ ಟೋಲ್ ಪಾಸ್ ಮಾಡೋಣ ನಾವೀಗ ಮೊದ್ಲು. ಇಲ್ಲಿ ನೋಡ್ರಿ ಗಾಡಿಯರೆಲ್ಲ ಸೈಡ್ ಹಾಕ್ಯಾರ, ಆರಾಮ್ ಮುಕ್ಕೊಂಡಾರ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ನಾಲ್ಕು ನಲ್ವತ್ತೈದು ಆಗೈತಿ. ನಾವು ಹೊಂಟೀವಿ. ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಐತಿ, ಇನ್ನೂ ಒಂದು ತಾಸು ಅರಬೇಕು ನಮಗೆ ಹೋಗಾಕ. ಅದಕ್ಕೆ ಬರ್ರಿ ಈಗ ಸೀದಾ ಹೋಗೋಣ ಚಿಕ್ಕೋಡಿಗೆ.
ಟೋಲ್ ದಾಟಿ ಮ್ಯಾಗ ಮತ್ತೆ ನಿಂತೇವಿ ಇಲ್ಲಿ. ನಿಂತ ಹಗ್ಗ ತಾಳಪಲ ಮತ್ತೊಂದು ಸಲ ಚೆಕ್ ಮಾಡ್ಕೊಳತ್ತೀವಿ. ಯಾಕಂದ್ರೆ ಇವು ಚುಮ್ಮರೆಲ್ಲ ಅದ್ರ ಸಂಬಂಧ ಜರ್ದಾಡ್ತಾವೆ. ಅದ್ರ ಸಂಬಂಧ ಇನ್ನೇನು ಚೆಕ್ ಮಾಡ್ಕೊಂಡು ಹೊಂಟೀವಿ ಇಲ್ಲಿ. ನೋಡ್ರಿ, ಎಲ್ಲ ಹಗ್ಗ ತಾಡ್ಪಲು ಎಲ್ಲ ಕರೆಕ್ಟ್ ಐತಿ, ಎಲ್ಲ ಪೂರ ಬರೋಬ್ಬರಿ ಐತಿ. ಅದ ಇದೊಂದು ಸ್ವಲ್ಪ ಹೊರಗೆ ಬಂದಾವಲ್ಲ ಇವು, ಇವು ನಡಿತಾವ ಇಷ್ಟು. ಮತ್ತು ಹೋಗೋಣ ಈಗ ಇಲ್ಲಿಂದ ಸೀದಾ. ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್ ಐತಿ ಬರೀ. ಬರ್ರಿ ಈಗ ಹೋಗೋಣ. ಅಲ್ಲಿಂದ ಮೇನ್ ರೋಡ್ ಇಳ್ದ ಸೀದಾ ಈಗ ಚಿಕ್ಕೋಡಿ ರೋಡಿಗೆ ಹೊಂಟೀವಿ. ಇಲ್ಲಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಐತಿ ಬರೀ ಚಿಕ್ಕೋಡಿ. ಹಿಂಗೆ ರೈಟ್ ಹೋದ್ರೆ ಹುಕ್ಕೇರಿ ಹೋಗೈತಿ, ಹಿಂಗೆ ಲೆಫ್ಟ್ ಹೋದ್ರೆ ಸೀದಾ ಸಂಕೇಶ್ವರ ಹೋಕ್ಕೈತಿ. ನಾವು ಸೀದಾ ಹೋಗ್ಬೇಕು ಇಲ್ಲಿಂದ ಇಪ್ಪತ್ತೆರಡು ಕಿಲೋಮೀಟ್ರ್. ಈಗ ಎಲ್ಲಿದೇನಪ್ಪ ಅಂದ್ರೆ ಚಿಕ್ಕೋಡಿ ಸಮೀಪದನಿ. ಇಲ್ಲಿಂದ ಎರಡು ಕಿಲೋಮೀಟ್ರ್ ಐತಿ ಚಿಕ್ಕೋಡಿ. ಇಲ್ಲಿ ಇದ ರೋಡ ಲೆಫ್ಟ್ ಹೊಡಿಬೇಕು. ಇಲ್ಲಿ ರೈಟ್ ಹೊಡೆದ ಮತ್ತು ರಾಮದುರ್ಗ ಅದು ಹೋಕತಿ. ನಾವು ಇಲ್ಲೇ ಲೆಫ್ಟ್ ಹೊಡೆದ ಸೀದಾ ಹೋಗೋಣೀಗ. ಇಲ್ಲಿಂದ ಎರಡು ಮೂರು ಕಿಲೋಮೀಟ್ರ್ ಐತಿ ಬರೀ. ಕರೆಕ್ಟ್ ಈಗ ಐದು ನಲ್ವತ್ತಾತ, ಐದು ನಲ್ವತ್ತಕ್ಕೆ ಬಂದೀವಿ. ಅವು ಅಣ್ಣಾರ ಎತ್ತರ ಅದಾರ ಇಬ್ಬರು. ಈಗ ಐದು ನಲ್ವತ್ತಾತು ಈಗ ಕರೆಕ್ಟಾಗಿ ಇದಕ್ಕೆ ರೀಚ್ ಆಗ್ಯಾನ ಚಿಕ್ಕೋಡಿಗೆ. ಇಲ್ಲಿ ಖಾಲಿ ಮಾಡಕ್ಕೆ ಕೇಳ ಬರಾಕ್ ಹೋಗ್ಯಾರ ಈಗ ಅವ್ರು.
ಹಾಂ, ಖಾಲಿ ಮಾಡ್ತಾರೆ.
ಖಾಲಿ ಮಾಡಕ್ಕೆ ಕೇಳ ಬರಾಕ್ ಹೋಗ್ಯಾರ ಈಗ ಅವ್ರು. ಹಾಗೆ ನಾವು ರೀಚ್ ಆಗೇವಿ ಇಲ್ಲಿ. ಎಲ್ಲಿಪ್ಪ ಅಂದ್ರೆ ಚಿಕ್ಕೋಡಿ ರೀಚ್ ಆಗೇವಿ. ಆ ಅಣ್ಣ ಅಲ್ಲಿ ಕೇಳಾಕ ಹೋಗ್ಯಾನ. ನಮ್ಮ ಗಾಡಿ ಇಲ್ಲಿ ಐತಿ ನೋಡ್ರಿ, ಹಿಂಗೆ ಲೋಡ್ ಆಗೈತಿ ಪೂರ. ಆ ಅಣ್ಣ ಅಲ್ಲಿ ಕೇಳಾಕ ಹೋಗ್ಯಾನ ರೂಮ್. ಅಲ್ಲಿ ನಿಂತ ನೋಡ್ರಿ ಕೆಂಪು ಶರ್ಟ್ನವ, ಅವ್ರ ಅಜ್ಜಾರ್ ಕೂಡ ಮಾತಾಡ್ಕೊಂತ ಅವನ. ಅಲ್ಲಿ ಹೋಗಿ ಕೇಳ್ಕೊಂಬರಾಕ ಹೋಗ್ಯಾನ ರೂಮಿನ ಚಾವಿ. ರೂಮಿನ ಚಾವಿ ಬಂದಂದ್ರೆ ನಮ್ಮ ಗಾಡಿ ಪೂರ ಖಾಲಿ ಮಾಡ್ಬೇಕು ಇಲ್ಲಿ. ಬರ್ರಿ, ನಾವು ಅಲ್ಲಿ ಮಟ್ಟ ಗಾಡ್ಯಾಗ ಕುಂದ್ರು ಈಗ. ನಿನ್ನೆ ರಾತ್ರಿ ಒಂಬತ್ತುವರೆಗೆ ಬಿಟ್ಟೆ ನಾ, ಒಂಬತ್ತು ನಲವತ್ತಕ್ಕೆ ದಾವಣಗೆರೆ ಬಿಟ್ಟೇನಿ. ಈಗ ಟೈಮ್ ಕರೆಕ್ಟ್ ಐದು ನಲವತ್ತಕ್ಕೆ ಅಂದ್ರೆ ಸೀದಾ ಚಿಕ್ಕೋಡಿಗೆ ರೀಚ್ ಆಗೇನಿ. ಟೋಟಲ್ ಮೂರುವರೆ ನೂರು ಕಿಲೋಮೀಟ್ರ್. ಮೂರುವರೆ ನೂರು ಕಿಲೋಮೀಟ್ರ್ ಅಂದ್ರೆ ಏಳು ತಾಸಿಗೆ ಬಂದಂಗೆ ಆಗೈತಿ. ಅವ್ರ ಅನ್ನಾರ ಇಲ್ಲಿ ಚಾವಿ ಇಲ್ಲ ಅಂತ, ಮತ್ತು ಅಲ್ಲಿ ಬೇರೆ ಕಡೆ ಚಾವಿ ಇಟ್ರೇನೆ ಅಂದಾರ. ಅದಕ್ಕೆ ಓನರ್ ಅದಕ್ಕೆ ಈಗ ಅಲ್ಲಿ ಹೊಂಟಾರ ಚಾವಿ. ಅಲ್ಲಿ ಹೊಂಟಾರ ನೋಡ್ರಿ ಅವ್ರಿಬ್ರು, ನಮ್ಮ ಕೂಡ ಬಂದಾರ ಪಾರ್ಟಿ ಅನ್ನಾರ. ಅವರು ಚಾವಿ ಇಲ್ಲಿ ಕೇಳಿದ್ರೆ ಆದ್ರೆ ಇಲ್ಲಿ ಇಲ್ಲಪ್ಪ ಅಲ್ಲಿ ಐತೆ ಅಂದಾರ. ಅದಕ್ಕೆ ಅಲ್ಲಿ ಹೊಂಟಾರ ಈಗ ತರಾಕ. ನಾವು ಇಲ್ಲೇ ಮೇನ್ ರೋಡ್ನಾಗ ಅದೀವಿ. ಇಲ್ಲಿಂದ ಚಿಕ್ಕೋಡಿ ಭಾಳ ಇಲ್ಲ ಒಂದು ಅರ್ಧ ಕಿಲೋಮೀಟ್ರ್ ಐತಿ ಅಷ್ಟೇ. ಇಲ್ಲೇ ಸೈಡ್ ಇಟ್ಕೊಂಡು ನಿಂತೇನೆ ಈಗ. ಸೈ ಟೈಮಿಗೆ ಕರೆಕ್ಟಾಗಿ ಆರು ಹತ್ತು ಆತ. ಈಗ ಕರ್ಯಾಕತ್ತಾರ ಅವ್ರ ಮುಂದೆ. ಎಲ್ಲಿ ಇಲ್ಲಿ ಬೇರೆ ಕಡೆ ರೂಮ್ ತೊಗೊಂಡಾರ ಏನ. ಬರ್ರಿ ಈಗ ಅವ್ರ ರೂಮ್ ಕಡೆ ಹೋಗಿ ಸಿಗ್ತೇನೆ ನಿಮಗೆ. ಇಲ್ಲಿ ಅದಾರ ನೋಡ್ರಿ, ಇಲ್ಲಿ ನಿಂತಾರ ನೋಡ್ರಿ, ಇಲ್ಲೇ ಖಾಲಿ ಮಾಡ್ಬೇಕು. ಮನಿಯೊಳಗೆ ಖಾಲಿ ಮಾಡ್ತಾರೆ ಈಗ ಅವ್ರು. ಇದೇ ಮನೆಗೆ ಬಾಡ್ಗೆ ತೊಗೊಂಡಾರಂತೆ. ಇದು ಎಷ್ಟು ಹದಿನಾಲ್ಕು ನೂರು ರೂಪಾಯಿ ಅಂತ ಇದಕ್ಕೆ ಬಾಡ್ಗೆ. ಇಲ್ಲಿ ಐತೆ ನೋಡ್ರಿ ಪೂರ ಮಟ್ರಿಯಲ್. ಇದು ಪೂರ ಮಟ್ರಿಯಲ್ ಎಲ್ಲ ಚೀಲ, ಅವಲಕ್ಕಿ ಚೀಲ ಎಲ್ಲ ಈ ಮನೆಯೊಳಗೆ ಖಾಲಿ ಆಕ್ಕವ. ಗಾಡಿ ಇಲ್ಲಿ ಹಾಕೇವಿ. ಹಗ್ಗದು ಉಚ್ಚಾತಾರ. ನಾವು ಬಡ ಬಡ ಹಗ್ಗ ಅದು ಉಚ್ಚಿ ಖಾಲಿ ಮಾಡ್ಕೊಂಡು ಹೋದ್ರಂತೆ.
ಖಾಲಿ ಮಾಡಾಕತ್ತಾರ ಪೂರ. ಹಗ್ಗ ಸಿಕ್ಕೊಂದೈತದ. ಏ ಬಂದು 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 ಬೀಳ್ತಾವ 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 ಬೀಳ್ತಾವ್ರಿ ಪೂರ. ಇಳ್ಸಾಕತ್ತೀವಿ ಈಗ. ಬೀಳ್ತಾವ ಓಣ, ಬಿದ್ದಿದ್ದಾವ ನೋಡಿ ಮತ್ತೆ ಪೂರ. ಖಾಲಿ ಮಾಡಾಕತ್ತೀವಿ ಈಗ. ಹೋ ತೋ ತೋ ತಲೆ ಮ್ಯಾಗೆಲ್ಲ ಕೆಡ್ಕೊಂತೀನಿ. ಏ ಇದ್ರಾಗ ಟೋಟಲ್ ಒಂದು ನೂರು ಚೀಲ ಅದಾವ ಇವು ಅವಲಕ್ಕಿ. ನೂರು ಚೀಲ ಪ್ಲಸ್ ಎರಡು ಬೈಕ್ ಅದಾವು. ಇವನಷ್ಟು ಹೇರ್ಕೊಂಡು ಬಂದೇನಿ ಇಲ್ಲಿ. ಈ ಮನಿ ಒಳಗೆ ಖಾಲಿ ಮಾಡಾಕತ್ತಾರ ಅವ್ರು ಅನ್ನಾರ. ಫೈನಲ್ ಆಗಿ ಮತ್ತೆ ಖಾಲಿ ಮಾಡಾಕತ್ತೀವಿ ಚೀಲ ಪೂರ. ಇಲ್ಲಿ ಅದಾವ ನೋಡ್ರಿ ಅದ್ರ ಬುಡಕ್ಕೆ ಎರಡು ಬೈಕ್ ಇರುವ ಒನ್ ಅವರ್. ಅವು ಎರಡು ಬೈಕ್ ಪ್ಲಸ್ ನೂರು ಚೀಲ ಹೇರ್ಕೊಂಡ್ ಬಂದೀವಿ. ನಮ್ಮ ಗಾಡಿ ಈಗ ಹದಿನೈದು ನಿಮಿಷದಾಗ ಅಂದ್ರೆ ಅರ್ಧ ಗಾಡಿ ಖಾಲಿ ಆತ. ಇನ್ನು ಅರ್ಧ ಗಾಡಿ ಆದ್ರೆ ಹಾಗೆ ಹೋತ್. ಈಗ ಎಲ್ಲ ಇಲ್ಲಿ ಒಳಗೆ ಒಂದ್ಸತ್ತಾರ ಪಾಪ. ನೋಡ್ರಿ ಇಲ್ಲಿ ಅರ್ಧ ಗಾಡಿ ಖಾಲಿ ಆಗೈತೆ ನಮ್ದು. ಇನ್ನೊಂದು ಅರ್ಧ ಗಾಡಿ ಮಾಲ್ ಎಲ್ಲ ಇಲ್ಲಿ ಒಳಗೆ ಒಂದು ಸ್ವಲ್ಪ ಹೊರಗಿಟ್ರ, ಆಮ್ಯಾಗೆಲ್ಲ ಇಲ್ಲಿ ಒಳಗಿಟ್ರ ಮಾಲ್. ಈಗ ಅವರು ಬೈಕ್ ತಗೊಳತ್ತಾರ. ಬೈಕ್ ತಕೊಂಡು ಇವು ಮಟ್ರ ಮತ್ತೆ ಬೇರೆ ಕಡೆ ಇಳಿಸ್ಬೇಕಂತೆ. ಯಾಕಂದ್ರೆ ಇಲ್ಲಿ ರೂಮ್ನಾಗ ಇಳಿಸೀವಿ. ಈ ರೂಮ್ ಸಾಲ್ವಲ್ದಿಗೆ ಪಾಪ ಅವ್ರಿಗೆ ಮುಕ್ಕೊಳಕದು ಜಾಗ ಇರಂಗಿಲ್ಲ. ಇದಷ್ಟೇ ಖಾಲಿ ಐತಿ ಈಗ. ಇಲ್ಲಿ ಪೂರ ಒಳಗೆಲ್ಲ ಹೊಂಚೀವಿ. ಅದ್ರ ಸಂಬಂಧ ಅವು ಇದ್ದಿದ್ದು ಮಟ್ರೆಲ್ಲ ಬೇರೆ ಕಡೆ ಇಳಿಸ್ತಾರಂತೆ ಈಗ ಅವ್ರ ಗಾಡ್ಯಾಗ ಇದ್ದಿದ್ದು. ಇವಾಗ ಎರಡು ಬೈಕ್ ತೊಗೊಂಬಂದಿದ್ವಿ. ಈಗ ಇದು ಗಾಡ್ಯಾಗಿರೋ ಮಟ್ರೆಲ್ಲ ಇದು ಬೇರೆ ಕಡೆ ಇಳಿಸ್ಬೇಕು. ಕೆಳಗಿಟ್ಟಿದ್ವು ಮತ್ತೊಳ್ಳೆ ಲೋಡ್ ಮಾಡಾಕತ್ತಾರ. ಲೋಡ್ ಮಾಡ್ಕೊಂಡು ಹೋಗ್ಬೇಕೀಗ, ಅಲ್ಲಿ ಬೇರೆ ಕಡೆ ಇಳಿಸ್ಬೇಕಂತೆ ಅದಕ್ಕೆ. ಅಲ್ಲೇ ಖಾಲಿ ಮಾಡಿ ಮತ್ತೆ ಇಲ್ಲೇ ಖಾಲಿ ಮಾಡಕ್ಕೆ ಬಂದೇನಿ. ಇಲ್ಲೇ ಖಾಲಿ ಮಾಡಾಕತ್ತಾರ. ಇದು ಗುಡಾನಂತ ಮತ್ತು ಮನಿಗೆ ಒಂದು ಸ್ವಲ್ಪ ಇಳಿಸ್ಬೇಕಂತ. ಇಲ್ಲೇ ರೋಡ್ನ್ಯಾಗ ಐತೆ ಅವ್ರ ಮನಿ, ಅಲ್ಲಿ ಒಂದು ಸ್ವಲ್ಪ ಹೋಗಿ ಇಳಿಸ್ ಸ್ವಲ್ಪ ಹೋಗಿ ಇಳಿಸ್ಬೇಕಂತ. ಇಲ್ಲೇ ಒಂದು ಅರ್ಧ ಖಾಲಿ ಮಾಡ್ತಾರೆ. ಇಲ್ಲಿ ಒಂದು ಇಪ್ಪತ್ತು ಚೀಲ ಖಾಲಿ ಮಾಡ್ತಾರೆ. ಮನಿಗೆ ಒಂದು ಹದಿನೈದು ಚೀಲ ಅಂತ ಅಂದಾರ. ಆಯ್ತು ತೋರಿಪ್ಪ ಅಂತಂತ ಹೇಳೇನಿ ಅವ್ರಿಗೆ. ಚಿಕ್ಕೋಡ್ಯಾಗ ಮತ್ತು ಅವ್ರ ಮನೆ ಕಡೆ ಬಂದೇವಿ ಮಾಲ್ ಖಾಲಿ ಮಾಡಕ್ಕೆ. ನೋಡ್ರಿ ಇಲ್ಲಿ ಎಷ್ಟು ಹೈಟ್ ಮ್ಯಾಗ ಬಂದೇವಿ ನಾವು. ಖಾಲಿ ಮಾಡಾಕತ್ತಾರ ಇವ್ರು ಅನ್ನೋರು. ನೋಡ್ರಿ ಇಲ್ಲಿ ಪೂರ ಇದಷ್ಟು ಕಾಣೋದು ಚಿಕ್ಕೋಡಿ. ಚಿಕ್ಕೋಡಿನ ಇದು ಪೂರ ಕಾಣೋದು. ಇಲ್ಲಿ ಏನೋ ಕಟ್ಟಾತಾರ ಕೋಟೆನ ಏನ. ಇಲ್ಲಿ ಪೊರಟಿ ನಾಗಲಿಂಗೇಶ್ವರ ದೇವಸ್ಥಾನ ಪೂರ ಚಿಕ್ಕೋಡಿ.
ಫೈನಲ್ ಆಗಿ ನಮ್ಮ ಎಲ್ಲ ಪಾಯಿಂಟ್ ಖಾಲಿ ಅದು. ಎಲ್ಲ ಪಾಯಿಂಟ್ ಅನ್ನೋಕೇನಿಲ್ಲ, ಅವರು ಪಾಪ ಒಬ್ಬರದ ಮಾಲ್ ಅದ, ಅಲ್ಲೇ ಸ್ವಲ್ಪ ಅಲ್ಲೇ ಸ್ವಲ್ಪ ಜಾಗ ಎಲ್ಲಾರ ಸಂಬಂಧ ಅಲ್ಲೇ ಸ್ವಲ್ಪ ಅಲ್ಲೇ ಸ್ವಲ್ಪ ಬಿಟ್ರ. ಈಗ ಇನ್ನೂ ಚಿಕ್ಕೋಡಿ ಆಗದೇನಿ, ಟೈಮ್ ಕರೆಕ್ಟಾಗಿ ಎಂಟೂವರೆ ಆತ. ಅಲ್ಲೇ ಅವ್ರ ಮನ್ಯಾಗ ನಾಷ್ಟ ಮಾಡಿ ಸೀದಾ ಬಿಟ್ಟೇನೀಗ. ಈಗ ಚಿಕ್ಕೋಡಿ ಸಿಟಿ ಒಳಗದೇನಿ. ಇಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ಇಲ್ಲಿ ಐತಿ ನೋಡ್ರಿ ಬೋರ್ಡ್. ಇಲ್ಲಿಂದ ಎಪ್ಪತ್ತೈದು ಕಿಲೋಮೀಟ್ರ್ ಐತಿ ಬೆಳಗಾವ. ಈಗ ಇಲ್ಲಿಂದ ಎಪ್ಪತ್ತೈದು ಕಿಲೋಮೀಟ್ರ್ ಇತ್ತಲ್ಲ, ಅಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಬಂದೆ. ನಾಲ್ಕು ಕಿಲೋಮೀಟ್ರ್ ಬಂದ ರೈಟ್ ಹೊಡೆದ್ಕೊಳ್ಳೆ ಇಲ್ಲಿ ಒಂದು ಸ್ವಲ್ಪ ಘಾಟ್ ಸಿಗ್ತೈತಿ. ಇದೊಂದು ಘಾಟ್ ಹತ್ತು ಇಳಿಬೇಕು. ಬರ್ಬೇಕಾದ್ರೆ ಇಳಿದಿದ್ದೆ, ಈಗ ಹತ್ತಿ ಹೋಗ್ಬೇಕು. ಪೂರ ಅಪ್ಪ ಐತಿ ಇದೆ. ಅಲ್ಲಿ ಮಠನು ಒಂದು ಅಲ್ಲಿ ಮಸೀದಿ ಬರ್ತೈತಿ, ಆ ಮಸ್ಜಿದ್ ಮಠನು ಹಂಗೈತಿ. ಅಲ್ಲಿಂದ ಘಾಟ್ ಹತ್ತಿ ಸೀದಾ ಈಗ ಮತ್ತು ಹೈವೇಗೆ ಬಂದೆ. ಇದು ಇಲ್ಲಿಂದ ಬೆಳಗಾವಿ ಐವತ್ತು ಕಿಲೋಮೀಟ್ರ್ ಐತಿ. ಇದು ಹೈವೇ ಹತ್ತಿ ಹೋಗ್ಬೇಕು ಈಗ ಸೀದಾ. ಮತ್ತು ಹೊಳ್ಳಿ ಸೀದಾ ಈಗ ಹತ್ತರಿಗೆ ಟೋಲಿಗೆ ಬಂದೇನಿ. ಇಲ್ಲಿಂದ ನಲ್ವತ್ತು ನಲ್ವತ್ತು ಕಿಲೋಮೀಟ್ರ್ ಐತಿ ಬೆಳಗಾವಿ. ಇಲ್ಲಿ ಟೋಲ್ ಕಟ್ ಮಾಡ್ಕೊಂಡು ಹೋಗ್ಬೇಕೀಗ. ನೋಡ್ರಿ ಘಟಪ್ರಭಾ ನದಿ ಪೂರ ಎಲ್ಲ ಖಾಲಿನೇ ಐತಿ ಈಗ ಬೆಳಗಾವ್ ದಾಟ ಮ್ಯಾಗ. ಬ್ರಿಡ್ಜ್ ಮ್ಯಾಗ ರೋಡ್ ಕೊಟ್ರ. ಯಾಕ ಅಲ್ಲಿ ಬರತೈತಿ ನೋಡ್ರಿ ಒಂದು ಗಾಡಿ ಕೆಳಗೆ ಹಾಸಿ ಬರ್ಬೇಕಿತ್ತು ಮೊದ್ಲೆಲ್ಲ, ಈಗ ಬ್ರಿಡ್ಜ್ ಮ್ಯಾಗ ಕೊಟ್ರ ರೋಡ್. ನೀರೇನಿಲ್ಲ ಭಾಳ ಭಾಳ ಅನ್ನಕೇನು ಇಲ್ಲೇ ಇಲ್ಲ ನೀರು. ಇಲ್ಲಿ ಕಾಣಲ್ಲ ಪೂರ ಇದಷ್ಟು ಏನು ಕಾಣತೈತಿಲ್ಲ ಅಷ್ಟು ಪೂರ ನೀರಾಗ ಇರ್ತೈತಿ ಅದು. ಕೆಳಗೆ ಗಾಡಿ ಅಲ್ಲೇ ಬರೋದಾಕಿತ್ತ ಮೊದ್ಲೆಲ್ಲ ಹಿಂಗೈತೆ ಕೆಳಗೆ, ಈ ಕಡೆ ಕೆಳಗೆ ಹೋಗ್ಬೇಕಿತ್ತು, ಆ ಕಡೆ ಕೆಳಗೆ ಹೋಗ್ಬೇಕಿತ್ತು. ಈಗ ಫ್ಲೈಓವರ್ ಮಾಡಿ ಸೀದಾ ಬ್ರಿಡ್ಜ್ ಮ್ಯಾಗ ಕೊಟ್ರ ರೋಡ್. ಇಲ್ಲಿ ಬೆಳಗಾವ್ ಸಮೀಪ ಮತ್ತ ಇಲ್ಲೇ ಫ್ಲೈಓವರ್ ಕೆಲಸ ನಡ್ಸ್ಯಾರ. ಭಾಳ ದಿನ ಆಗ್ತದೆ, ಒಂದ್ ಎರಡು ವರ್ಷ ಮೂರು ವರ್ಷ ಆಗಿರ್ಬೇಕ, ಇನ್ನೂ ಮುಗುದಿಲ್ಲ. ಒಂದ ರೋಡ್ನ್ಯಾಗ ರೋಡ್ ಕೊಟ್ರ. ಈಗ ಇಲ್ಲ ಐತ್ ನೋಡ್ರಿ ನಡಕ ಡಿವೈಡ್ ರೈಟ್ ಈ ಟೈಪ್ ಮಾಡ್ರ ರೋಡ್. ಇದು ಮ್ಯಾಗ ಫ್ಲೈಓವರ್ ಆಗತೈತಿ. ಇದು ಅಂದ ಮ್ಯಾಗೆಲ್ಲ ಕಂಪ್ಲೀಟ್ ಆಗಿರ್ಬೇಕ, ಅದ ಕಲೆಕ್ಷನ್ ಇನ್ನೂ ಕೊಟ್ಟಿಲ್ಲ ಅದಕ್ಕೆ. ಚಿಕ್ಕೋಡಿ ಕರೆಕ್ಟ್ ಎಂಟೂವರೆಗೆ ಬಿಟ್ಟ ನಾನು. ಈಗ ಹತ್ತು ಹದಿನೈದು ಹತ್ತು ಕರೆಕ್ಟ್ ಈಗ ಬೆಳಗಾವ್ ರೀಚ್ ಆದೆ. ಇಲ್ಲಿಂದ ನೂರು ಕಿಲೋಮೀಟ್ರ್ ಐತಿ ಹುಬ್ಳಿ. ರೀ ಬೆಳಗಾವಿ ವಿಧಾನಸಭಾ ಇದ್ರ ಮುಂದೆ ಅದೇನೀಗ. ಇದ ಮೇನ್ ಹೈವೇ ಹೊಂಟೇನೀಗ. ಇಲ್ಲಿ ಮುಂದೆ ಹಿರೇಬಾಗೇವಾಡಿಗೆ ಹೋಗಿ ಡೀಸೆಲ್ ಹಾಕ್ಸ್ಬೇಕು. ಯಾಕಂದ್ರೆ ಡೀಸೆಲ್ ಪೂರ ಖಾಲಿ ಆತ್ ನಮ್ದು. ಬರೀ ಒಂದ ಪಾಯಿಂಟ್ ಉಳ್ದೈತಿ, ಒಂದು ಪಾಯಿಂಟ್ ಐತಿ ಬರೀ ಡೀಸೆಲ್. ಹೋಗಿ ಅಲ್ಲೊಂದು ಐದುನೂರು ರೂಪಾಯಿ ಹಾಕ್ಸಿದ್ರೆ ಕರೆಕ್ಟ್ ಹುಬ್ಳಿ ಮುಟ್ತೈತಿ. ಬರ್ರಿ ಹೋಗೋಣ ಹಿರೇಬಾಗೇವಾಡಿ ಪೆಟ್ರೋಲ್ ಪಂಪಿಗೆ. ಈಗ ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪ್ ಒಳಗೆ ಡೀಸೆಲ್ ಹಾಕ್ಸಿದೆ. ಏನಪ್ಪ ಅಂದ್ರೆ ಹಿರೇಬಾಗೇವಾಡಿಯಾಗ ಅದನಿಗೆ ಡೀಸೆಲ್ ಹಾಕ್ಸ್ಕೊಂಡೆ ಐದುನೂರು ರೂಪಾಯ್ದು.
ಇಲ್ಲಿ ನೋಡ್ರಿ, ಇಲ್ಲಿ ಲೆಫ್ಟ್ ಹೊಡೆದ್ರ ಧಾರವಾಡಕ್ಕೆ ಹೋಗತಿ. ಇಲ್ಲಿ ಒಂದು ಗಾಡಿ ಆಕ್ಸಿಡೆಂಟ್ ಆಗೈತೆ ನೋಡ್ರಿ ಇಲ್ಲಿ ಫೋರ್ not seven ತೆಗ್ನ್ಯಾಗ ಇಳ್ಸ್ಯಾನ ಅಣ್ಣ ಇಲ್ಲಿ. ಏನಾಗೈತೆ ಏನೋ ಪಾಪ ಅದು ಗಾಡಿ ತೆಗ್ನ್ಯಾಗ ಇಳಿಸ್ಬಿಟ್ಟಾನವ. ನಾವು ಹಿಂಗೆ ಹೋಗೋಣ ಸೀದಾ. ಅಲ್ಲಿ ಬಾಜು ರೋಡ್ಲಿ ಹೋದ್ರೆ ಸಿಟಿ ಒಳಗೆ ಹೋಗತಿ, ನಾವು ಹಿಂಗೆ ಬೈಪಾಸ್ ಸೀದಾ ಗಬ್ಬೂರ್ಗೆ ಹೋದ್ರತ್ತ. ರೋಡ್ ನೋಡ್ರಿ ಮತ್ತೆ ಹೇಳಿ ಹೆಂಗೆ ಮಾಡ್ರ ಅದನ್ನ. ಆ ಕಡೆ ರೋಡ್ ಕಿತ್ತು ಈ ಕಡೆ, ಈ ಕಡೆ ರೋಡ್ ಕಿತ್ತು ಆ ಕಡೆ ಜಾಯಿಂಟ್ ಮಾಡಿಬಿಟ್ರ. ಈಗ ಇಲ್ಲೇ ಟ್ರಾಫಿಕ್ ಭಾಳ ಆಗತೈತಿ. ಧಾರವಾಡದಿಂದ ಈಗ ಧಾರವಾಡ ಮಠ ಬರಾಕ ಅರ್ಧ ತಾಸು ಮ್ಯಾಗ ತೊಗೊಂಡೇನೀಗ. ನೋಡ್ರಿ, ಇಲ್ಲಿ ಎಲ್ಲ ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ಚಾಲೂ ಆಗೈತಿ. ಚಾಲೂ ಇದ್ದ ಭಾಳ ದಿನ ಆತ, ಆದ್ರೆ ಇನ್ನೂ ಮಠ ಮುಗಿವಲ್ದಿದೆ. ಯಾವಾಗ ಮುಗಿತೈತೆ ನೋಡ್ಬೇಕು ಅದನ್ನ. ಫೈನಲ್ ಆಗಿ ಕಂಪ್ನಿಗೆ ಬಂದೇನಿ. ಕಂಪ್ನಿಗೆ ಬಂದು ಪಾಳೆ ಹಚ್ಚಿದ್ಯಾ. ಪಾಳೆ ಹಚ್ಚಿದ್ರೆ ನಮ್ದು ಏಳನೇ ಪಾಳಿ. ಈಗ ಒಂದು ಗಾಡಿ ಲೋಡಿಂಗ್ ಮಾಡಾಕತ್ತಾರ ಅಲ್ಲಿ. ಒಂದು ಗಾಡಿ ಲೋಡಿಂಗ್ ಮಾಡಾಕತ್ತಾರ ಜಿಂದಾಲ್ಗೆ ಅಂತೇಳಿ ಇರ್ಫಾನ್ ತುಂಬಾಕತ್ತಾರ. ಅದೊಂದ ಲೋಡಿಂಗ್ ಐತಿ ಈಗ ಸದ್ಯ ಮಟ್ಟಿಗೆ. ಎರಡೂವರೆ ಆತ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನ ಸಿಗುನಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.